ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಈ ಅರ್ಜುನ ಗಂಧರ್ವನನ್ನು ಕೇಳಿದ, ಎಲೈ ಗಂಧರ್ವ, ನೀನು ನನ್ನನ್ನು ಎರಡು ಬಾರಿ ತಾಪತ್ಯ ಎಂದು ಸಂಬೋಧಿಸಿದೆ, ಇದಕ್ಕೆ ಕಾರಣವೇನು ಎಂದ. ಆಗ ಗಂಧರ್ವ ಅರ್ಜುನನನ್ನು ಕುರಿತು ನುಡಿದ, ಎಲೈ ಕೌಂತೇಯ, ಇದಕ್ಕೆ ಕಾರಣವನ್ನು ಹೇಳುತ್ತೇನೆ ಕೇಳು. ನಿನ್ನ ಪೂರ್ವಿಕರಲ್ಲಿ ಒಬ್ಬ ಮಹಾರಾಜನಿದ್ದ, ಆತನ ಹೆಸರು ಸಂವರಣ ಎಂದು. ಆ ಮಹಾರಾಜ ಬಹಳ ಪರಾಕ್ರಮಶಾಲಿಯಾಗಿದ್ದ, ಸಮರ್ಥನಾಗಿದ್ದ, ದಕ್ಷನಾಗಿದ್ದ. ಸೂರ್ಯನು ಹೇಗೆ ಜಗತ್ತನ್ನು ತನ್ನ ಕಿರಣಗಳಿಂದ ಬೆಳಗುತ್ತಾನೋ ಹಾಗೆಯೇ ಈ ಮಹಾರಾಜ ತನ್ನ ಕಾರ್ಯಗಳಿಂದ ತನ್ನ ದೇಶವನ್ನು ಅತ್ಯಂತ ವೈಭವಪೂರಿತ ದೇಶವನ್ನಾಗಿ ಮಾಡಿದ್ದ. ಅವನಿಗೆ ಕುಲಗುರುಗಳಾಗಿ ವಸಿಷ್ಠರಿದ್ದರು. ಈ ಮಹಾರಾಜ ಸೂರ್ಯನನ್ನು ಕುರಿತು ಸೂರ್ಯನನ್ನು ಒಲಿಸಿಕೊಳ್ಳಲು ನೇಮ, ನಿಷ್ಠೆ, ವ್ರತ, ಯಾಗ, ಹೋಮ, ಹವನಗಳನ್ನು ಮಾಡುತ್ತಿದ್ದ. ದಿನವೂ ಸೂರ್ಯದೇವನಿಗೆ ಅರ್ಘ್ಯವನ್ನು ಸಮರ್ಪಿಸುತ್ತಿದ್ದ. ಈ ಸೂರ್ಯದೇವನಿಗೆ ಒಬ್ಬಳು ಮಗಳಿದ್ದಳು. ಅವಳ ಹೆಸರು ತಪತಿ ಎಂದು. ಆ ತಪತಿ ಈ ತಪಸ್ಸು ಧ್ಯಾನಗಳಲ್ಲಿ ನಿರತಳಾಗಿರುತ್ತಿದ್ದಳು. ಹಾಗಾಗೇ ಅವಳ ಹೆಸರು ತಪತಿ ಎಂದೇ ಖ್ಯಾತನಾಮಳಾದಳು. ಈ ತಪತಿ ತ್ರಿಲೋಕ ಸುಂದರಿಯಾಗಿದ್ದಳು. ಅವಳ ಹಾಗೆ ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷರು ಇವರಲ್ಲಿ ಯಾರೂ ಅವಳಷ್ಟು ಸೌಂದರ್ಯವತಿಯರು ಇರಲಿಲ್ಲ. ಪರಿಪೂರ್ಣ ಕನ್ಯೆಯಾಗಿದ್ದಳು. ಯಾವ ಕೋನದಿಂದ ನೋಡಿದರು ಅವಳಲ್ಲಿ ಯಾವ ಲೋಪ ದೋಷವೂ ಕಾಣಿಸುತ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ತಪತಿ ಇದ್ದಳು. ಜೊತೆಗೆ ಅವಳು ವಿದ್ಯಾವಂತೆಯು ಬುದ್ಧಿವಂತೆಯೂ ಆಗಿದ್ದಳು. ಹಾಗಾಗಿ ಸೂರ್ಯದೇವನಿಗೆ ಕೆಲವು ಸಾರಿ ಇವಳಿಗೆ ಅನುರೂಪನಾದ ವರ ಯಾರು ಎಂದು ಚಿಂತೆಯಾಗುತ್ತಿತ್ತು. ಕಡೆಗೆ ಸೂರ್ಯದೇವನಂದುಕೊಂಡ, ಈ ಮಹಾರಾಜ ಸಂವರಣ ಸಮರ್ಥ ಪುರುಷ ಸಿಂಹ ಮತ್ತೆ ನನ್ನ ಭಕ್ತನಾಗಿದ್ದಾನೆ, ಈತನೇ ನನ್ನ ಮಗಳಿಗೆ ತಕ್ಕ ವರ ಎಂದು ನಿಶ್ಚಯಿಸಿಕೊಂಡ. ಸ್ವಲ್ಪ ದಿನಗಳಾದ ಒಂದು ಸಾರಿ ಈ ರಾಜ ತನ್ನ ಅಮಾತ್ಯರೊಡನೆ, ಅಂದರೆ ಮಂತ್ರಿಗಳೊಡನೆ ಮತ್ತು ಕೆಲವು ಸೈನಿಕರೊಡನೆ ಅರಣ್ಯದಲ್ಲಿ ಬೇಟೆಗಾಗಿ ಹೋದ. ಅಲ್ಲಿ ಒಂದು ಜಿಂಕೆಯ ಹಿಂಡಿತ್ತು. ಆ ಜಿಂಕೆಯ ಹಿಂಡು ಇವರನ್ನು ನೋಡಿದ ಕೂಡಲೇ ಓಡುವುದಕ್ಕೆ ಶುರು ಮಾಡಿತು.
ಆಗ ರಾಜ ತನ್ನ ಕುದುರೆಯ ಮೇಲೆ ಅವುಗಳನ್ನು ಹಿಂಬಾಲಿಸಿಕೊಂಡು ಅತಿ ವೇಗವಾಗಿ ಹೋದ. ಅವನು ಎಷ್ಟು ವೇಗವಾಗಿ ಹೋದನೆಂದರೆ ಅವನ ಜೊತೆ ಬಂದಿದ್ದ ಈ ಅಮಾತ್ಯರು ಮತ್ತು ಸೈನಿಕರು ಹಿಂದೆಯೇ ಉಳಿದುಕೊಂಡರು. ಈ ರಾಜ ಹೀಗೆ ಹೋದಾಗ ಪರ್ವತ ಪ್ರದೇಶದ ತಪ್ಪಲಿನಲ್ಲಿ ಈ ತಪತಿ ಅವನಿಗೆ ಕಾಣಿಸಿಕೊಂಡ. ರಾಜ ಈ ತಪತಿಯನ್ನು ನೋಡಿ ದಿಗ್ಮೂಢನಾದ. ಅಂತಹ ಸುಂದರಿಯನ್ನು ಅವನು ನೋಡೇ ಇರಲಿಲ್ಲ. ಅವನು ಅಂದುಕೊಂಡ, ನಾನು ಹುಟ್ಟಿದಂದಿನಿಂದ ಇಲ್ಲಿಯವರೆಗೂ ಇಂತಹ ಸೌಂದರ್ಯವತಿಯನ್ನು ನೋಡೇ ಇಲ್ಲ. ಇವಳು ಕಿನ್ನರ ಕಿಂಪುರುಷ ಗಂಧರ್ವ ಎಲ್ಲರಲ್ಲಿಯೂ ಎಲ್ಲರಿಗಿಂತ ಇವಳು ಸೌಂದರ್ಯವತಿಯಾಗಿದ್ದಾಳೆ ಅಂದುಕೊಂಡ. ಆಗ ಮನ್ಮಥನ ನೂರಾರು ಬಾಣಗಳು ಈ ರಾಜನಲ್ಲಿ ಚುಚ್ಚಿದವು. ಅವಳ ಮೇಲೆ ಅವನಿಗೆ ಬಯಕೆಯಾಯಿತು. ತಾನು ಇವಳನ್ನೇ ವಿವಾಹವಾಗಬೇಕು ಎಂದು ಎನಿಸತೊಡಗಿದ. ಆಗ ರಾಜ ಇವಳನ್ನು ಕೇಳಿದ, ನೀನು ಯಾರು? ಈ ಅರಣ್ಯ ಪ್ರದೇಶದಲ್ಲಿ ಒಬ್ಬಳೇ ಇದ್ದೀಯೆ, ಇದು ಹೇಗೆ ಸಾಧ್ಯ? ಎಲ್ಲಿಂದ ನೀನು ಬಂದಿದ್ದೀ ಎಂದು ವಿಚಾರಿಸಿದ. ವಿಚಾರಿಸಿ ಎರಡು ಹೆಜ್ಜೆ ಮುಂದಿಟ್ಟ. ಅಷ್ಟು ಹೊತ್ತಿಗೆ ಈ ತಪತಿ ಅದೃಶ್ಯಳ. ಅಷ್ಟು ಹೊತ್ತಿಗೆ ರಾಜನಿಗೆ ಇವಳ ಬಗ್ಗೆ ಹುಚ್ಚೆ ಹಿಡಿದಂತಾಗಿ. ಅವನಿಗೆ ಅಲ್ಲಿಯ ಗಿಡ ಮರಗಳು ಎಲ್ಲದರಲ್ಲಿಯೂ ಈ ತಪತಿಯೇ ಕಾಣತೊಡಗಿದ. ಅವನು ಅವಳನ್ನು ಹುಡುಕಿಕೊಂಡು ಅಲೆಯತೊಡಗಿದ. ಬಹಳಷ್ಟು ಕಡೆ ಅವಳನ್ನು ಹುಡುಕಿ ನಂತರ ದಣಿವಾಗಿ ಅವಳ ಬಯಕೆಯಲ್ಲೇ ಮೂರ್ಛಿತನಾಗಿ ಬಿದ್ದ. ನಂತರ ಮತ್ತೆ ಅಲ್ಲಿ ತಪತಿ ಕಾಣಿಸಿಕೊಂಡ. ಅವಳು ಕಾಣಿಸಿಕೊಂಡ ಕೂಡಲೇ ಆ ಪ್ರದೇಶವೆಲ್ಲ ಮತ್ತೆ ಅವಳ ಸೂರ್ಯನ ತೇಜಸ್ಸಿನ ಹಾಗೇ ಇದ್ದಳು. ಹಾಗಾಗಿ ಆ ಪ್ರದೇಶದ ಸ್ವಲ್ಪ ಭಾಗವೆಲ್ಲ ಹೊಂಬಣ್ಣದಿಂದ ಹೊಳೆಯುವಂತೆ ಭಾಸವಾಗುತ್ತಿತ್ತು. ಆ ಮಟ್ಟಿಗೆ ಅವಳ ತೇಜಸ್ಸು. ಅವಳು ಮೆಲುಧ್ವನಿಯಲ್ಲಿ ಈ ರಾಜನನ್ನು ಕರೆದಳು. ಎಲೆ ರಾಜ, ನೀನು ಮಹಾ ಪರಾಕ್ರಮಿ, ಸಮರ್ಥ ರಾಜ. ಈ ರೀತಿ ವರ್ತಿಸುವುದು ನಿನಗೆ ತರವಲ್ಲ, ನಿನಗೆ ಶೋಭೆಯಲ್ಲ ಎಂದು ನುಡಿದಳು. ರಾಜ ಮತ್ತೆ ಎದ್ದು ನಿಂತ ಅವಳಲ್ಲಿ ವಿನಂತಿಸಿಕೊಂಡ, ಸುಂದರಿ, ನಾನು ನಿನ್ನಲ್ಲಿ ಮೋಹಗೊಂಡಿದ್ದೇನೆ. ನಾನು ನೀನಿಲ್ಲದೆ ಬದುಕುವುದೇ ಅಸಾಧ್ಯವಾಗಿದೆ. ನಾವಿಬ್ಬರು ಈ ಅರಣ್ಯದಲ್ಲಿ ಇಲ್ಲೇ ಗಾಂಧರ್ವ ವಿವಾಹವಾಗಿ ಬಿಡೋಣ ಎಂದ. ಅದಕ್ಕೆ ತಪತಿ ಹೇಳಿದಳು, ಮಹಾರಾಜ, ನೀನು ಪ್ರಖ್ಯಾತವಾದ ಮತ್ತು ಬಹಳ ಪವಿತ್ರವಾದ ಕುರುವಂಶದಲ್ಲಿ ಜನಿಸಿದ್ದೀಯೆ.
ನೀನು ಮಹಾ ಸಮರ್ಥನಿದ್ದಿ, ಪುರುಷ ಸಿಂಹನ ಹಾಗೆ ನೀನಿದ್ದಿ, ಸುಂದರನೂ ಆಗಿದ್ದಿ. ಹಾಗಾಗಿ ನಾನೂ ಸಹ ನಿನ್ನಲ್ಲಿ ಮೋಹಗೊಂಡಿದ್ದೇನೆ. ಆದರೆ ನಾನಿನ್ನೂ ಕನ್ಯೆ, ನಾನು ನನ್ನ ತಂದೆಯ ಅಧೀನಕ್ಕೆ ಒಳಪಟ್ಟಿದ್ದೇನೆ. ನನ್ನ ತಂದೆ ಸೂರ್ಯದೇವ. ನೀನು ಪ್ರಾರ್ಥನೆ ಮಾಡಿ ಸೂರ್ಯದೇವನನ್ನು ಒಲಿಸಿಕೊಂಡು ಸೂರ್ಯದೇವ ಸಮ್ಮತಿಸಿದರೆ ನಾನು ನಿನ್ನವಳಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ, ನಾನು ನಿನ್ನನ್ನು ವಿವಾಹವಾಗುತ್ತೇನೆ ಎಂದು ಹೇಳಿ ಮತ್ತೆ ಅದೃಶ್ಯಳಾದಳು. ಅವಳು ಅದೃಶ್ಯಳಾದ ಕೂಡಲೇ ಮತ್ತೆ ರಾಜ ಅವಳ ಹಂಬಲದಲ್ಲೇ ಅಲ್ಲೇ ಕುಸಿದು ಬಿದ್ದ. ಸ್ವಲ್ಪ ಹೊತ್ತಾಯಿತು. ಅವನ ಈ ಸೈನಿಕರು, ಅಮಾತ್ಯರು ಎಲ್ಲರೂ ಬಂದರು. ನೋಡುತ್ತಾರೆ, ರಾಜ ಕುಸಿದು ಬಿದ್ದಿದ್ದ. ಆ ಅಮಾತ್ಯರಲ್ಲಿ ಒಬ್ಬ ವಯೋವೃದ್ಧನಾದ, ಜ್ಞಾನವೃದ್ಧನಾದ ಒಬ್ಬ ಮಂತ್ರಿ ಇದ್ದ. ಆತ ರಾಜನ ಬಳಿ ಕುಳಿತುಕೊಂಡು ಅವನಿಗೆ ಶೈತ್ಯೋಪಚಾರವನ್ನು ಮಾಡಿ ನೀರನ್ನು ಚಿಮುಕಿಸಿ ಅವನನ್ನು ಎಚ್ಚರಗೊಳಿಸಿದ. ರಾಜ ಪೂರ್ಣವಾಗಿ ಎಚ್ಚರಗೊಂಡ ನಂತರ ಆ ಉಳಿದ ಎಲ್ಲರನ್ನು, ಆ ಜ್ಞಾನವೃದ್ಧ ಅಮಾತ್ಯನನ್ನೊಬ್ಬನನ್ನು ಬಿಟ್ಟು ಉಳಿದೆಲ್ಲರನ್ನು ರಾಜಧಾನಿಗೆ ಹಿಂದಿರುಗುವಂತೆ ಆದೇಶಿಸಿದ. ಎಲ್ಲರೂ ಹೊರಟು ಹೋದರು. ರಾಜ ಆಗ ಈ ತಪತಿಯ ಮಾತುಗಳನ್ನು ಜ್ಞಾಪಿಸಿಕೊಂಡ. ತಪತಿ ಹೇಳಿದ್ದಳು, ಈ ಸೂರ್ಯದೇವನನ್ನು ಒಲಿಸಿಕೊಂಡರೆ ನಾನು ನಿನ್ನವಳಾಗುತ್ತೇನೆ. ಸರಿ, ರಾಜ ಅಲ್ಲಿಯೇ ಹತ್ತಿರವಿದ್ದ ಒಂದು ಕೊಳವೊಂದರಲ್ಲಿ ಸ್ನಾನ ಮಾಡಿ ಶುಚಿರ್ಭೂತನಾಗಿ ಬಂದು ಎರಡೂ ಕೈಗಳನ್ನು ಮೇಲೆತ್ತಿ ಕುಳಿತುಕೊಂಡ. ನಂತರ ಮೊದಲು ತನ್ನ ಕುಲಗುರುಗಳಾದ ವಸಿಷ್ಠರನ್ನು ಪ್ರಾರ್ಥನೆ ಮಾಡಿ ನಂತರ ಈ ಸೂರ್ಯದೇವನ ಆರಾಧನೆಯಲ್ಲಿ ತೊಡಗಿದ. 12 ದಿನ ಅವನು ನಿದ್ರೆ ಆಹಾರಗಳ ಗೊಡವೆಗೆ ಹೋಗ ಈ ಸೂರ್ಯದೇವನ ಆರಾಧನೆಯಲ್ಲೇ ತೊಡಗಿದ್ದ. ಆಗ 12ನೆಯ ದಿನ ಈ ವಸಿಷ್ಠರು ಪ್ರತ್ಯಕ್ಷರಾದರು. ಅವರು ರಾಜನ ಬಳಿ ಬಂದರು. ಅವರಿಗೆ ರಾಜನನ್ನು ನೋಡಿದ ಕೂಡಲೇ ತಮ್ಮ ದಿವ್ಯ ದೃಷ್ಟಿಯಿಂದ ಈ ರಾಜನ ಪರಿಸ್ಥಿತಿ ಅರಿವಾಯಿತು. ಅವರು ರಾಜನನ್ನು ಸಮಾಧಾನಪಡಿಸಿದರು. ಮಹಾರಾಜ, ನಾನು ಈಗಲೇ ಈ ಸೂರ್ಯದೇವನ ಬಳಿ ಹೋಗುತ್ತೇನೆ, ನಿನ್ನ ಪರವಾಗಿ ನಾನೇ ತಪತಿಯನ್ನು ಕೇಳುತ್ತೇನೆ ಎಂದು ಹೇಳಿದವರೇ ತಮ್ಮ ತಪೋಬಲದಿಂದ ಮೇಲ್ಮುಖವಾಗಿ ಚಲಿಸಿ ಸೂರ್ಯದೇವನ ಲೋಕಕ್ಕೆ ಹೋದರು.
ಅಲ್ಲಿ ಸೂರ್ಯದೇವ ವಸಿಷ್ಠರನ್ನು ನೋಡಿದ, ಆದರದಿಂದ ಸ್ವಾಗತಿಸಿದ. ಸತ್ಕಾರಗಳ ನಂತರ ಸೂರ್ಯದೇವ ಮಹರ್ಷಿಗಳನ್ನು ಕೇಳಿದ, ವಸಿಷ್ಠ ಮಹರ್ಷಿಗಳೇ, ನೀವು ಬಂದ ಕಾರಣವಾದರೂ ಏನು? ನೀವು ಅದನ್ನು ಹೇಳಿದರೆ ನಿಮ್ಮ ಇಚ್ಛೆಯನ್ನು ನಾನು ಪೂರೈಸುತ್ತೇನೆ ಎಂದ. ಆಗ ವಸಿಷ್ಠರು ಹೇಳಿದರು, ನಾನು ಮಹಾರಾಜ ಸಂವರಣನ ಪರವಾಗಿ ಬಂದಿದ್ದೇನೆ. ಅವನ ಪರವಾಗಿ ನಾನು ಮಹಾರಾಜನಿಗೆ ವಿವಾಹವಾಗುವುದಕ್ಕೋಸ್ಕರ ನಿನ್ನ ಪುತ್ರಿಯಾದ ತಪತಿಯನ್ನು ನಿನ್ನಲ್ಲಿ ಕೇಳುತ್ತಿದ್ದೇನೆ, ದಯವಿಟ್ಟು ಕಳುಹಿಸಿಕೊಡು ಎಂದು ಕೇಳಿದ. ಆಗ ಸೂರ್ಯದೇವ ನಸುನಗುತ್ತಾ ಹೇಳಿದ, ಮಹರ್ಷಿಗಳೇ, ನೀವು ಮಹರ್ಷಿಗಳಲ್ಲೇ ಶ್ರೇಷ್ಠರಾದವರು. ಮಹಾರಾಜ ಸಂವರಣ ಅವನು ಮಹಾರಾಜರುಗಳಲ್ಲಿ ಆತ ಶ್ರೇಷ್ಠನಾದವನು. ಹಾಗೆ ನನ್ನ ಮಗಳು ತಪತಿ ಸ್ತ್ರೀಯರಲ್ಲೇ ಶ್ರೇಷ್ಠಳಾದವಳು. ನನಗೆ ಮಹಾರಾಜ ಸಂವರಣನಿಗೆ ನನ್ನ ಪುತ್ರಿಯನ್ನು ಕೊಡುವುದಕ್ಕೆ ಸಂತೋಷವೇ ಎಂದು ಹೇಳಿ ಸರ್ವಾಲಂಕಾರ ಭೂಷಿತೆಯಾಗಿದ್ದ ತಪತಿಯನ್ನು ಈ ಮಹರ್ಷಿಗಳ ಜೊತೆಗೆ ಕಳುಹಿಸಿಕೊಟ್ಟ. ಮಹಾರಾಜ ಸಂವರಣ ನೋಡುತ್ತಾನೆ, ವಸಿಷ್ಠರೊಂದಿಗೆ ತಪತಿಯು ಬರುತ್ತಿದ್ದಾಳೆ. ಅವನ ಆನಂದಕ್ಕೆ ಪಾರವೇ ಇಲ್ಲದಂತಾಯಿತು. ಅವನ ಸಂತೋಷ ಮಿತಿ ಮೀರಿ ಅಲ್ಲೇ ಅರಣ್ಯದಲ್ಲಿ ವಸಿಷ್ಠ ಮಹರ್ಷಿಗಳ ಸಮ್ಮುಖದಲ್ಲಿ ಈ ಮಹಾರಾಜ ಸಂವರಣ ಮತ್ತು ಸೂರ್ಯದೇವನ ಪುತ್ರಿ ತಪತಿಯ ವಿವಾಹವಾಗಿ ಹೋಯಿತು. ಈ ಕುರಿತು ಈ ಸಂದರ್ಭವನ್ನು ಗಂಧರ್ವ ಅರ್ಜುನನಿಗೆ ಹೇಳಿದ. ನಂತರ ಅವನು ಅರ್ಜುನನನ್ನು ಕುರಿತು ನುಡಿದ, ಎಲೈ ಭಾರತ, ಹೀಗೆ ನಿನ್ನ ಪೂರ್ವಿಕನಾದ ಮಹಾರಾಜ ಸಂವರಣ ತಪತಿಯೊಂದಿಗೆ ವಿವಾಹವಾಗಿದ್ದ, ಹಾಗಾಗಿ ನಾನು ನಿನ್ನನ್ನು ತಾಪತ್ಯ ಎಂದು ಕರೆದೆ ಎಂದ. ಇದನ್ನು ಅರಿಯದ ಪಾಂಡವರು ಎಲ್ಲರಿಗೂ ಇದನ್ನು ಕೇಳಿ ತಮ್ಮ ಪೂರ್ವಿಕರ ಬಗ್ಗೆ ತಿಳಿದು ಸಂತೋಷವಾಯಿತು. ಜೊತೆಗೆ ಒಬ್ಬ ಗುರುಗಳ ಮಹತ್ವ, ಗುರುಗಳಿದ್ದರೆ ಅದರಿಂದ ಕಾರ್ಯಗಳು ಸುಲಭವಾಗಿ ನೆರವೇರುವುದರ ಬಗ್ಗೆ ಪಾಂಡವರೆಲ್ಲರಿಗೂ ಅರಿವಾಯಿತು. ಜೊತೆಗೆ ಅರ್ಜುನನಿಗೆ ಈ ವಸಿಷ್ಠ ಮಹಾ ಮುನಿಗಳ ಬಗ್ಗೆ ಇನ್ನಷ್ಟು ಹೆಚ್ಚಿನದನ್ನು ತಿಳಿದುಕೊಳ್ಳಬೇಕು ಎನ್ನುವ ಆಸಕ್ತಿಯಾಯಿತು. ಅವನು ಗಾಂಧರ್ವನಿಗೆ ಮತ್ತೆ ಹೇಳಿದ, ಎಲೈ ಗಂಧರ್ವ, ನನಗೆ ಈ ವಸಿಷ್ಠ ಮಹರ್ಷಿಗಳ ಬಗ್ಗೆ ಇನ್ನಷ್ಟು ವಿಷಯಗಳನ್ನು ಹೇಳು ಎಂದ. ಆಗ ಗಂಧರ್ವ ಮತ್ತೆ ಈ ವಸಿಷ್ಠ ಮಹರ್ಷಿಗಳ ಬಗ್ಗೆ ಏನನ್ನು ತಿಳಿಸಿದ, ಆ ಮಹರ್ಷಿಗಳ ಶಕ್ತಿ ಏನು ಎನ್ನುವುದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.